ಎಷ್ಟು ವೇಟ್ ವೈಟ್ ಥ್ಯಾಂಕ್ ಯು ಸೋ ಮಚ್ ಫಾಟ್ ನಮ್ಮ ನಿರ್ಮಾಪಕರು ಇಲ್ಲ ಇದ್ದಾರೆ ಜಯರಾಮ್ ಸರ್ ಡ್ಯೂ ಟು ರೀಸನ್ಸ್ ಬೇಸಿಕಲಿ ಈ ಸತದಲ್ಲ ನಮ್ಮ ನಿರ್ದೇಶಕರು ಇದ್ದಾರೆ ಡೈರೆಕ್ಟರ್ ಸರ್ ಸೊ ಮ್ಯಾಟರ್ ವಿಷಯ ಯಾವುದೋ ಒಂದು ಕಾರಣಾಂತರಗಳಿಂದ ಇವತ್ತು ಅದನ್ನು ರಿಲೀಸ್ ಮಾಡೋಕ್ಕಾಗ್ತ ಮೋಷನ್ ಪೋಸ್ಟರ್ ಅದು ಟೆಕ್ನಿಕಲ್ ಗ್ಲಿಚ್ ಇರ್ಬೋದು ಅಥವಾ ಹೇಳ್ಕೊಳಕ್ಕಾಗ್ತಿರೋಂಥ ಒಂದು ಕಾರಣ ಆಗಿರ್ಬೋದು ಅಹಿತಕರವಾದ ಒಂದು ವಿಷಯನೂ ಆಗಿರ್ಬೋದು ಕರೆಕ್ಟಾಗಿ ಏನೋ ಹೇಳೋದು ಬೇಡ ಕನ್ಫ್ಯೂಷನ್ ಆಗೋದು ಬೇಡ ಆದಷ್ಟು ಬೇಗ ಉಗ್ರ ಕಡೆಯಿಂದ ಯಾವುದಾದ್ರು ಒಂದು ಒಂದು ಒಳ್ಳೆ ರೀತಿಯ ಒಂದು ಏನು ಅಂತ ಹೇಳಲ್ಲ ಒಂದು ಒಳ್ಳೆಯದು ಏನಾದರೂ ರಿಲೀಸ್ ಮಾಡ್ತೀನಿ ಅಲ್ಲಿ ಅವರು ನಿವಾರಣೆಯನ್ನು ನಾನು ಕೇಳ್ಬೋದಿ ಆ ಬಂದೇ ಬಿಟ್ಟರು ನಮ್ಮ ಡೈಸ್ ಅವರು ಪುನೀತ್ವರೆ